ಗಣೇಶೋತ್ಸವ ಸಮಿತಿ ಕಿನ್ನಿಗೋಳಿ 50ನೇ ವರ್ಷ ಆಚರಣೆ ಮಲ್ಪುನ ಪೊರ್ತುಡು 5 ದಿನದ ಕಾರ್ಯಕ್ರಮ, ಮೂಜಿ ದಿನೊಟ್ಟು 4 ದಿನದ ಕಾರ್ಯಕ್ರಮ ಉಂಡು. ಎಲ್ಲ ದಿನೊಟ್ಟು ಐದನೇ ಕಾರ್ಯಕ್ರಮ. ಐದನೇ ಕಾರ್ಯಕ್ರಮ ಪನ್ನಗ ನೆಟ್ಟು ಧಾರ್ಮಿಕ ಕಾರ್ಯಕ್ರಮಗಳು ಉಂಟು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉಂಟು. ಐತ ಜೊತೆಗೆ ವೈಭವಪೂರಿತವಾಯಿನಂಚಿನ ಗಣೇಶ ವಿಸರ್ಜನಾ ಮೆರವಣಿಗೆ ಈ ಜಾಗದ ಕಟೀಲಿ ನಂದಿನಿ ತುದೆಮುಟ್ಟ ನಂದಿ ಕಟೀಲ್ದ ಜಾಗ ಹೋದು ಕಟೀಲ್ದ ನಂದಿನಿ ತುದೆಟ್ಟು ಜಲಸ್ತಂಭನ ಮಲ್ಪರೆ ಉಂಟು. ಈ ಮೆರವಣಿಗೆನು ಅತಿ ವಿಜೃಂಭಣೆಡು ಅವಿಸ್ಮರಣೀಯವಾದ ಮಲ್ಪೊಡು. ಐತ ಜೊತೆಟ್ಟು 49 ವರ್ಷದಿಂಚಿ ಈ ಸಂಸ್ಥೆನು ವಾ ರೀತಿ ಬುಳಿಪಾಯರ, ಏರು ಪೂರ ಬುಳಿಪಾಯರ, ಏರು ಇದಕ್ಕೆ ಸಹಕಾರ ಮಾಡ್ತದ, ಅಕಲೆ ಪೂರ ಗೌರವಪೂರ್ವಕವಾದ ಈ ಮೆರವಣಿಗೆಯನ್ನು ಮಲ್ಪೊಡು ಪನ್ಪಿನ ಒಂದು ಸದುದ್ದೇಶ ಸಮಿತಿದ ಉಂಡು. ಐತ ಜೊತೆಟ್ಟು ಧಾರ್ಮಿಕ ಭಾವನೆಲೆಗು ಒವ್ಲ ಒಂಜಿ ಕಿಚ್ಚು ಬರಂದಿ ಲೆಕ್ಕ ಒಂಜಿ ಮೆರವಣಿಗೆ ಪನ್ಪಿನ ಕಿನ್ನಿಗೋಳಿ ಸಾರ್ವಜನಿಕ ಗಣೇಶೋತ್ಸವದ ಸಮಿತಿದ ಮೆರವಣಿಗೆ ಮಾದರಿಯಾದ ಸಮಾಜಕ್ಕೂ ಒಂಜಿ ಸಂದೇಶ ಕೊರ್ಪಿನ ಮೆರವಣಿಗೆ ಆವಡು ಪನ್ಪಿನ ಒಂಜಿ ಉದ್ದೇಶ ಒಂದುಂಡು. ಐಕ್ ಪೂರಕವಾದ ಪರಿಸರದ ಪೂರ ಸಂಘ ಸಂಸ್ಥೆಯೆಲ್ಲ ಆ ಮೆರವಣಿಗೆ ಎಂಕುಲು ಪಾಲ್ಗೊಳ್ಳುವ ಪನ್ಪಿನ ಒಂಜಿ ಇಚ್ಛೆని ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಅಕುಲಕುಲು ಆ ಟ್ಯಾಬ್ಲೋಲೇನು ಸ್ತಬ್ಧ ಚಿತ್ರಲೇನು ಪೂರ ಕಂತದ್ದು ಮೆರವಣಿಗೆ ಯಶಸ್ಸನ್ನು ನಾತು ತುಂಬಿಕೊಂಡ್ರೆ ಅಕುಲು ಪ್ರಯತ್ನ ಬರೊಂದುಲ್ಲೇರು. ನೆಕ್ಕ ಪೂರ ಸಹಕಾರ ನಮ್ಮ ಸಾರ್ವಜನಿಕ ಭಗವತ್ ಮತ್ತು ಅಂಚನೆ ಈ ಪರಿಸರದ ಸಂಘ ಸಂಸ್ಥೆಲ್ಲ ಸಮಿತಿದೆಲ್ಲ ಪೂರ್ಣ ಸಹಕಾರ ಉಂಟು. ಈ ಪೊರ್ತುಡು ಯಾನ್ನ ಒಂಜಿ ಭಿನ್ನಹ ಎಲ್ಲದ ಈ ಕಾರ್ಯಕ್ರಮ ದಾದ ನಮ್ಮ ಆಯೋಜನೆ ಮಲ್ದನ ಐಕ್ ಸಂಪೂರ್ಣವಾದ ಸಾರ್ವಜನಿಕರಿಗೆ ಈ ಧಾರ್ಮಿಕ ಭಾವನೆಗೆ ಧಕ್ಕೆ ಬರಂದಿ ಲೆಕ್ಕ ಆ ಮೆರವಣಿಗೆನ ಯಶಸ್ಸು ಮಲ್ಪನಟ್ಟು ಪಾಲ್ಗೊಳ್ಳೋಡು. ಆ ಮೆರವಣಿಗೆಡು ಪೂರ ಮಾತನ್ನ ಸಹಕಾರ ಬೋಡುಂದು ಈ ಸಂದರ್ಭಡು ಯಾಕಂದು ಎಲ್ಲದ ಕಾರ್ಯಕ್ರಮ ಮಾತರೆಗಳ ಆಹ್ವಾನ ಕೊಡುದು.